BBMPNEWS ಸ್ವಾಗತ.
news ನೈನ್ಗೆ ಮೊದಲಿಗೆ ಮುಖ್ಯಾಂಶಗಳು.
ಏನ್ರಿ ಷಡ್ಯಂತ್ರ? ನೀವು ಹಿಂದೂ ಧರ್ಮ ದೇವಸ್ಥಾನದ ವಿರುದ್ಧ, ನೀವು ಹಿಂದೂ ಧರ್ಮದ ವಿರುದ್ಧ ಷಡ್ಯಂತ್ರ ಮಾಡ್ತಿದ್ರ ಅಂತ ಕರೆದ್ರೆ ರಾತ್ರೋರಾತ್ರಿ ಓಡಿ ಬರ್ತಾ ಇದ್ವಿ ವಿಜೇಂದ್ರ ಅವರೇ ನಿಮ್ಮ ಹತ್ರ. ಯಾಕೆ ಕರೀಲಿಲ್ಲ? ಷಡ್ಯಂತ್ರ ಷಡ್ಯಂತ್ರ ಅಂತ ಹೇಳ್ತಾ ಇದ್ದಾರಲ್ಲ, ಅದರ ನೇತೃತ್ವವನ್ನ ವಿಜಯೇಂದ್ರ ಅವರು ವಹಿಸ್ಕೊಳ್ಳೋಕ್ಕಿಂತ ಮುಂಚೆ ನಮ್ಮನ್ನು ಯಾರನ್ನಾದ್ರೂ ಕರಿಬಹುದಿತ್ತಲ್ಲ, ಕರೆದು ಕೇಳಬಹುದಾಗಿತ್ತಲ್ಲ. ನಾವೇನಿಲ್ಲ ಅಂತ ಹೇಳ್ತಾ ಇದ್ದಿಲ್ಲ. ಯಾಕಂತ ಹೇಳಿದ್ರೆ, ನಾನು ವಿಜಯೇಂದ್ರ ಅವರಿಗೆ ತುಂಬಾ ಆಪ್ತನಾಗಿದ್ದಂಥವನು ಒಂದು ಕಾಲಕ್ಕೆ. ವಿಜಯೇಂದ್ರ ಅವ್ರಿಗಿಂತ ನಮ್ಮ ಹಿರಿಯರಾದಂತಹ ಯಡಿಯೂರಪ್ಪನವರ ಗರಡಿಯಲ್ಲಿ ಬೆಳೆದಂಥವನು. ಅಲ್ಲಿ ಏನು ಧರ್ಮಸ್ಥಳ ಚಲೋ ಸಭೆ ಮುಗಿಸಿದ ತಕ್ಷಣನೇ ಇಲ್ಲಿಯ ಮಾನ್ಯ ಶಾಸಕರ ಜೊತೆಗೆ, ಸ್ಥಳೀಯ ಶಾಸಕರಾದಂಥ ಹರೀಶ್ ಪೂಂಜಾ ಅವ್ರ ಜೊತೆಗೆ ಮತ್ತು ಇನ್ನಿಬ್ಬರು ಮೂರು ಜನ ನಾಯಕರ ಜೊತೆಗೆ ಬಂದಿದ್ದಾರೆ, ಬಂದು ಮಾತಾಡಿದ್ದಾರೆ. ನಮಗೆ ಯಾಕೆ ಇದರಿಂದ ಸಮಾಧಾನ ಆಗಿದೆ ಅಂತ ಹೇಳಿದ್ರೆ, ಡಿ ಕೆ ಶಿವಕುಮಾರ್ ಹತ್ರ
ವಿಶಾಲವಾದ ಹೊಸ Shri Venu T V S showroom Kolar bypass Maruti Nexa car showroom ಪಕ್ಕ ಕಿಯಾ ಶೋರೂಮ್ ಎದುರು ಪ್ರಾರಂಭವಾಗಿದೆ. ಬುಕಿಂಗ್ ಆಫರ್ಸ್ ಮತ್ತು ಸರ್ವಿಸ್ಗಾಗಿ ಕೂಡಲೇ ಸಂಪರ್ಕಿಸಿ double nine eight six eight double three eight double nine.
ಕಳೆದ ಒಂದು ಎರಡು ಮೂರು ತಿಂಗಳ ಹಿಂದೆ ಮೂರು ತಿಂಗಳ ಹಿಂದೆ ತಾಯಿ ಕುಸುಮಾವತಿ, ಸೌಜನ್ಯಳ ತಾಯಿ ಕುಸುಮಾವತಿಯವರು ಬೆಳ್ತಂಗಡಿಗೆ ಹೋಗಿ ಒಕ್ಕಲಿಗರ ಒಂದು ಸಮಾವೇಶ ಇದ್ದಾಗ ಡಿ ಕೆ ಶಿವಕುಮಾರ್ ಅವರಿಗೆ ಭೇಟಿಯಾಗಬೇಕು ಅಂತ ಹೋದಾಗ ಅತ್ಯಂತ ನಿಷ್ಕೃಷ್ಟವಾಗಿ, ಕೇವಲವಾಗಿ ಕುಸುಮಾವತಿ ಅವರನ್ನ ನೋಡಿ ಅವರನ್ನ ಕೂತ್ಕೊಳ್ಳೋದಕ್ಕೂ ಹೇಳ್ದೇನೆ ಕಳಿಸಿದಂಥವರು ಡಿ ಕೆ ಶಿವಕುಮಾರ್ ಅವರು, ಈ ರಾಜ್ಯದ ಮಾನ್ಯ ಉಪಮುಖ್ಯಮಂತ್ರಿಗಳು. ಆದರೆ ವಿಜಯೇಂದ್ರ ಅವರು ನೇರವಾಗಿ ಅವರ ಮನೆಗೆ ಹೋಗಿದ್ದು ನಮಗೆ ಸಮಾಧಾನ ತಂದಿದೆ. ಧನ್ಯವಾದಗಳು ವಿಜಯೇಂದ್ರ ಅವರೇ. ದಯವಿಟ್ಟು ನೋಡಿ, ದಯವಿಟ್ಟು ನೋಡಿ, ಷಡ್ಯಂತ್ರ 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 ಅನ್ನೋರು ನೋಡಿ ಇದನ್ನ. ಸೌಜನ್ಯಳ ಡೆಡ್ ಬಾಡಿಯಲ್ಲಿ ಒಂದು ಚೂರು ನೆನೆದಿಲ್ಲ. ಮಳೆ ಬಂದಿತ್ತು ಮಳೆ ಬಂದಿತ್ತು ಅಂತ ಹೇಳ್ತಾರಲ್ಲ, ಇಡೀ ರಾತ್ರಿ ಮಳೆ ಆಗಿತ್ತು, ಒಂದು ಚೂರು ತೊಯ್ದಿಲ್ಲ ಸ್ವಾಮಿ ಅದು. ವಿಜೇಂದ್ರ ಅವರೇ ನೋಡಿ, ಸ್ವಲ್ಪ ಅಧ್ಯಯನ ಮಾಡಿ. ಆ ಪೊಲೀಸ್ ಕಾನ್ಸ್ಟೇಬಲ್ ತಗೊಂಡು ಹೋದಂತ ಚೀಟಿ ರಾತ್ರಿ, ಹಿಂದಿನ ದಿನ ರಾತ್ರಿ ಸೌಜನ್ಯಾಳ ಡೆಡ್ ಬಾಡಿ ಪಕ್ಕ ಹ್ಯಾಂಗೆ ಬಂತು? ನನ್ನ ಮಾತು ಕೇಳಿಸ್ಕೊತಾರೆ ಅನ್ಕೊಂಡಿದ್ದೀನಿ. ಇವತ್ತಿನ ಈ ಲೈವ್ ಅನ್ನ ನೇರವಾಗಿ ವಿಜೇಂದ್ರ ಅವರ ಅವರ ಮನವನ್ನ ಮುಟ್ಟೋದಕ್ಕೆ, ಅದರ ಮುಖಾಂತರ ಈ ರಾಜ್ಯದ ಅನೇಕ ಸಾವಿರಾರು ಜನ ಹಿಂದೂ ಕಾರ್ಯಕರ್ತರನ್ನ ಮುಟ್ಟುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದೇನೆ. ನನ್ನ ಮನದಾಳದ ಮಾತನ್ನ ನೇರವಾಗಿ ವಿಜೇಂದ್ರ ಅವರಿಗೆ ತಲುಪಿಸುವಂತ ಪ್ರಯತ್ನ ಮಾಡ್ತಾ ಇದ್ದೇನೆ. ಬಹುಶಃ ಅವರು ಕೂಡ, ವಿಜೇಂದ್ರ ಅವರು ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಆಕ್ಟಿವ್ ಇರ್ತಾರೆ, ಅವ್ರಿಗೆ ಆದಂಥ ಒಂದು ಟೀಮ್ ಇರ್ತದೆ. ರಾಜ್ಯಾಧ್ಯಕ್ಷರಾಗಿರೋದ್ರಿಂದ B J P I T cell ತುಂಬಾ ಆಕ್ಟಿವ್ ಆಗಿರುವಂಥ I T cell ಅದು. ರಾಜಕೀಯ ಪಕ್ಷಗಳಲ್ಲಿ ಬಹಳ ಆಕ್ಟಿವ್ ಆಗಿರುವಂಥ I T cell. So ಅದರದ್ದು ಚೀಫ್ ಕೂಡ ಮಾನ್ಯ ವಿಜಯೇಂದ್ರ ಅವರು ಆಗಿರೋದ್ರಿಂದ ನೇರವಾಗಿ ಲೈವ್ ಮುಖಾಂತರ ಅವರ ಗಮನಕ್ಕೆ ಅನೇಕ ವಿಷಯಗಳು ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ, ಧರ್ಮಸ್ಥಳದ ಹತ್ಯಾಕಾಂಡಗಳು, ಧರ್ಮಸ್ಥಳದಲ್ಲಿ ನಿರಂತರವಾಗಿ ನಡೀತಕ್ಕಂತಹ ಅತ್ಯಾಚಾರ, ಕೊಲೆ ಇರಬಹುದು, ದಬ್ಬಾಳಿಕೆ ಇರ್ಬೋದು, ಶೋಷಣೆ ಇರಬಹುದು, ಅವುಗಳನ್ನು ಮಾನ್ಯ ವಿಜೇಂದ್ರ ಅವರ ಗಮನಕ್ಕೆ ತರುವಂಥ ಪ್ರಯತ್ನ ಮಾಡ್ತಾ ಇದ್ದೀನಿ. ಎಲ್ರಿಗೂ ನಮಸ್ತೆ, ನಾನು ನಿಮ್ಮ ಗಿರೀಶ್ ಮಟ್ಟಣ್ಣವರು. ವಿಜೇಂದ್ರ ಅವರು ನಿನ್ನೆ ಒಂದು ಸಮಾವೇಶವನ್ನು ಹಮ್ಮಿಕೊಂಡಿದ್ರು. ನಾನು ನೇರವಾಗಿ ವಿಜೇಂದ್ರ ಮಾನ್ಯ ವಿಜೇಂದ್ರ ಅವರ ಹೆಸರನ್ನೇ ಯಾಕೆ ನಾನು ಪ್ರಸ್ತಾಪ ಮಾಡ್ತಾ ಇದ್ದೀನಿ ಅಂತ ಹೇಳಿದರೆ, ನಿನ್ನೆ ಉಜಿರೆಯಿಂದ ಧರ್ಮಸ್ಥಳದವರೆಗೆ, ಉಜಿರೆ, ಬೆಳ್ತಂಗಡಿ ಎಲ್ಲ ಕಡೆ ರಾರಾಜಿಸ್ತಾ ಇದ್ದಂತಹ ಬ್ಯಾನರ್ ಬಂಟಿಂಗ್ಗಳಲ್ಲಿ ಧರ್ಮಸ್ಥಳ ಚಲೋ ನೇತೃತ್ವದಲ್ಲಿ ಬಿ ವೈ ವಿಜಯೇಂದ್ರ ಬಿಜೆಪಿ ರಾಜ್ಯಾಧ್ಯಕ್ಷರು. ಅದರ ಸಲುವಾಗಿ ನಾನು ನೇರವಾಗಿ ವಿಜಯೇಂದ್ರ ಅವರ ಹೆಸರು ಪ್ರಸ್ತಾಪಿಸಿ ನೇರವಾಗಿ ಅವರಿಗೆ ನಾನು ಈಗ ಮಾತಾಡ್ತಾ ಇದ್ದೇನೆ. ಹಲೋ ವಿಜಯೇಂದ್ರ ಅವರೇ, ದಯವಿಟ್ಟು ನನ್ನ ಮಾತನ್ನ ಕೇಳಿಸ್ಕೋತಾ ಇದ್ದೀರಾ ಅಥವಾ ಇದನ್ನ ಲೈವ್ ಇದ್ದಿದ್ದನ್ನು ನೆಕ್ಸ್ಟ್ ಇದು ನನ್ನ ಇನ್ಸ್ಟಾಗ್ರಾಮ್ನಲ್ಲಿ ಇರ್ತದೆ ಮತ್ತು ನಮ್ಮ ಅನೇಕ ಯೂಟ್ಯೂಬ್ ಸ್ನೇಹಿತರು ಇದನ್ನು ಅಪ್ಲೋಡ್ ಮಾಡಲಿದ್ದಾರೆ. ದಯವಿಟ್ಟು ಅದನ್ನು ಪೂರ್ತಿ ನೋಡಿ, ನೀವೇ ಕೇಳಿಸ್ಕೋಬೇಕು ಅಂತ ನಿಮಗೋಸ್ಕರನೇ ಇವತ್ತು ಸ್ಪೆಷಲ್ ಆಗಿ ಸೌಜನ್ಯ ಪ್ರಕರಣದ ಬಗ್ಗೆ ಮಾಹಿತಿ ಕೊಡೋದಕ್ಕೇನೆ ಮಾಡ್ತಾ ಇದ್ದೀನಿ. ದಯವಿಟ್ಟು ವಿಜಯೇಂದ್ರ ಅವರೇ, ತಾವು ಸ್ಪಂದಿಸ್ತೀರಾ ಅಂತ ಈ ಲೈವನ್ನು ನಿಮಗೋಸ್ಕರ ಮೀಸಲಿಟ್ಟಿದ್ದೇನೆ, ದಯವಿಟ್ಟು ಕೇಳಿ. ಪ್ರಾರಂಭದಲ್ಲಿ ನಿನ್ನೆ ಕುಸುಮಾವತಿಯವರ ಮನೆಗೆ ವಿಜಯೇಂದ್ರ ಅವರು ಭೇಟಿ ಕೊಟ್ಟದ್ದಕ್ಕೆ ಇಡೀ ಸೌಜನ್ಯ ಹೋರಾಟ ಸಮಿತಿಯ ಪರವಾಗಿ ಅವರಿಗೆ ನಾನು ತುಂಬು ಹೃದಯದ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಯಾಕೆ ಅಂತ ಹೇಳಿದರೆ, ಈ ಧೈರ್ಯವನ್ನು ಡೋರ್ ಹಾಕ್ಬಿಡಿ, ಈ ಧೈರ್ಯವನ್ನ ಯಾವುದೇ ಒಬ್ಬ ಆಕ್ಟಿವ್ ಆಗಿರುವಂತಹ ರಾಜಕಾರಣಿ ಮಾಡಿರಲಿಲ್ಲ, ಅಧಿಕಾರದಲ್ಲಿರುವಂತಹ ರಾಜಕಾರಣಿ ಮಾಡಿರಲಿಲ್ಲ. ಆದರೆ ವಿಜಯೇಂದ್ರ ಅವರು ಅಲ್ಲಿ ಏನು ಧರ್ಮಸ್ಥಳ ಚಲೋ ಸಭೆ ಮುಗಿಸಿದ ತಕ್ಷಣನೇ ಇಲ್ಲಿಯ ಮಾನ್ಯ ಶಾಸಕರ ಜೊತೆಗೆ, ಸ್ಥಳೀಯ ಶಾಸಕರಾದಂಥ ಹರೀಶ್ ಪೂಂಜಾ ಅವರ ಜೊತೆಗೆ ಮತ್ತು ಇನ್ನಿಬ್ಬರು ಮೂರು ಜನ ನಾಯಕರ ಜೊತೆಗೆ ಬಂದಿದ್ದಾರೆ, ಬಂದು ಮಾತಾಡಿದ್ದಾರೆ. ನಮಗೆ ಯಾಕೆ ಇದರಿಂದ ಸಮಾಧಾನ ಆಗಿದೆ ಅಂತ ಹೇಳಿದ್ರೆ, ಡಿ ಕೆ ಶಿವಕುಮಾರ್ ಹತ್ರ ಕಳೆದ ಒಂದು ಎರಡು ಮೂರು ತಿಂಗಳ ಹಿಂದೆ ಮೂರು ತಿಂಗಳ ಹಿಂದೆ ತಾಯಿ ಕುಸುಮಾವತಿ, ಸೌಜನ್ಯಳ ತಾಯಿ ಕುಸುಮಾವತಿಯವರು ಬೆಳ್ತಂಗಡಿಗೆ ಹೋಗಿ ಒಕ್ಕಲಿಗರ ಒಂದು ಸಮಾವೇಶ ಇದ್ದಾಗ ಡಿ ಕೆ ಶಿವಕುಮಾರ್ ಅವರಿಗೆ ಭೇಟಿಯಾಗಬೇಕು ಅಂತ ಹೋದಾಗ ಅತ್ಯಂತ ನಿಷ್ಕೃಷ್ಟವಾಗಿ ಕೇವಲವಾಗಿ ಕುಸುಮಾವತಿಯವರನ್ನ ನೋಡಿ ಅವರನ್ನ ಕೂತ್ಕೊಳ್ಳೋದಕ್ಕೂ ಹೇಳ್ದೇನೆ ಕಳಿಸಿದಂಥವರು ಡಿ ಕೆ ಶಿವಕುಮಾರ್ ಅವರು, ಈ ರಾಜ್ಯದ ಮಾನ್ಯ ಉಪಮುಖ್ಯಮಂತ್ರಿಗಳು. ಆದರೆ ವಿಜಯೇಂದ್ರ ಅವರು ನೇರವಾಗಿ ಅವರ ಮನೆಗೆ ಹೋಗಿದ್ದು ನಮಗೆ ಸಮಾಧಾನ ತಂದಿದೆ. ಧನ್ಯವಾದಗಳು.
ನನಗೆ ಕಾಡ್ತಾ ಇರೋದು ಈ ಪೇಪರ್, ಅದು ಪೇಪರ್ ಕಟ್ಟಿಂಗ್ ತುಂಬ ಇದೆ ಎಲ್ಲ ಕಡೆ. ನಿನ್ನೆ ಮತ್ತೆ ಕಳೆದ ಒಂದು ಹದಿನೈದು ದಿನದಿಂದ ಷಡ್ಯಂತ್ರ ಷಡ್ಯಂತ್ರ ಅಂತ ಹೇಳ್ತಾ ಇದ್ದಾರಲ್ಲ, ಅದರ ನೇತೃತ್ವವನ್ನ ವಿಜಯೇಂದ್ರ ಅವರು ವಹಿಸ್ಕೊಳ್ಳೋಕ್ಕಿಂತ ಮುಂಚೆ ನಮ್ಮನ್ನು ಯಾರನ್ನಾದ್ರೂ ಕರಿಬಹುದಿತ್ತಲ್ಲ, ಕರೆದು ಕೇಳಬಹುದಾಗಿತ್ತಲ್ಲ, ನಾವೇನಿಲ್ಲ ಅಂತ ಹೇಳ್ತಾ ಇದ್ದಿಲ್ಲ. ಯಾಕಂತ ಹೇಳಿದ್ರೆ, ನಾನು ವಿಜಯೇಂದ್ರ ಅವರಿಗೆ ತುಂಬಾ ಆಪ್ತನಾಗಿದ್ದಂಥವನು ಒಂದು ಕಾಲಕ್ಕೆ. ವಿಜಯೇಂದ್ರ ಅವ್ರಿಗಿಂತ ನಮ್ಮ ಹಿರಿಯರಾದಂತಹ ಯಡಿಯೂರಪ್ಪನವರ ಗರಡಿಯಲ್ಲಿ ಬೆಳೆದಂಥವನು ನಾನು. ರಾಜ್ಯ ಬಿಜೆಪಿ ಯುವ ಮೋರ್ಚಾದ ಉಪಾಧ್ಯಕ್ಷನಾದೆ ಮೊದಲು ಎರಡ್ ಸಾವಿರದ ಆರರಲ್ಲಿ, ಎರಡ್ ಸಾವಿರದ ಐದು ಆರರಲ್ಲಿ. ಅದಾದ ನಂತರ ನನಗೆ ಎರಡ್ ಸಾವಿರದ ಏಳರಲ್ಲಿ ರಾಜ್ಯ ಬಿಜೆಪಿ ಯುವ ಮೋರ್ಚಾದ ರಾಜ್ಯದ ಘಟಕದ ಅಧ್ಯಕ್ಷರನ್ನಾಗಿ ಮಾಡಿದರು. ಅದಾದ ನಂತರ ಕಂಠೀರವ ಸ್ಟುಡಿಯೋದ ಚೇರ್ಮನ್ ಆಗಿದ್ದೆ ನಾನು, ಅಧ್ಯಕ್ಷನಾಗಿದ್ದೆ, ಫಿಲ್ಮ್ ಇಂಡಸ್ಟ್ರಿ ಚೇರ್ಮನ್ ಆಗಿದ್ದೆ ನಾನು ಎರಡು ವರ್ಷ. ಅದಾದ ನಂತರ ಎರಡು ವರ್ಷ ಕಾಡಾದ ಅಧ್ಯಕ್ಷ, ಕಾಡಾ ಅಂದ್ರೆ ಕಮಾಂಡ್ ಏರಿಯಾ ಡೆವಲಪ್ಮೆಂಟ್ ಅಥಾರಿಟಿಯ ಅಧ್ಯಕ್ಷ, ಕ್ಯಾಬಿನೆಟ್ ರ್ಯಾಂಕ್ದ ಅಧ್ಯಕ್ಷ ಆಗಿದ್ದೆ ಎರಡ್ ಸಾವಿರದ ಹದಿಮೂರು ಚುನಾವಣೆವರೆಗೂ ಕೂಡ. ಮಾನ್ಯ ಯಡಿಯೂರಪ್ಪನವರ ಗರಡಿಯಲ್ಲಿ ಬೆಳೆದಂಥವರು. ಅಷ್ಟೇ ಅಲ್ಲ, ವಿಜಯೇಂದ್ರ ಅವರು ಕೂಡ ಅನೇಕ ಕೆಲವು ಸಂದರ್ಭಗಳಲ್ಲಿ ತೊಂದರೆ ಆದಾಗ ನಡುರಾತ್ರಿ ಏನಾದರೂ ಫೋನ್ ಮಾಡಿದರೆ ಫೋನ್ ನಮ್ಮ ಫೋನನ್ನು ರಿಸೀವ್ ಮಾಡಿ ಸ್ಪಂದನೆ ಮಾಡಿದ್ದು ವಿಜಯೇಂದ್ರ ಅವರು. ಯಾಕಂದ್ರೆ ನಾನು ಅದು ಹೇಳ್ಬೇಕಾಗತ್ತೆ, ಯಾಕಂದ್ರೆ ನಾನು ಟೀಕಾಕಾರರನ್ನಲ್ಲ. ಸುಖ ಸುಮಾರು ಜನ ರಾಜಕೀಯದಲ್ಲಿ ಏನಾಗ್ಬಿಡ್ತದೆ, ಸಹಾಯ ತಗೊಂಡು ಆ ಸಹಾಯವನ್ನು ಸಾರ್ವಜನಿಕವಾಗಿ ಹೇಳಲ್ಲ. ಎಷ್ಟೋ ಜನ ಲೀಡರ್ಗೆ ಈ ಕಡೆ ಸಹಾಯ ತಗೊಂಡಿರ್ತಾರೆ, ಆದರೆ ಅವರು ವಿರೋಧ ಮಾಡಬೇಕಾದ್ರೆ ಆ ಸಹಾಯವನ್ನ ಹೇಳಲ್ಲ. ಆದರೆ ನಾನು ಹೇಳ್ತಾ ಇದ್ದೀನಿ, ಸಾರ್ವಜನಿಕವಾಗಿ ಹೇಳ್ತಾ ಇದ್ದೀನಿ, ನಡುರಾತ್ರಿ ಏನಾದರೂ ಕರೆ ಮಾಡಿದರೆ ವಿಜೇಂದ್ರ ಅವರಿಗೆ ತಕ್ಷಣವೇ ಸ್ಪಂದಿಸುವಂತಹ ಆ ಒಂದು ಮೈಂಡ್ಸೆಟ್ ಇರೋದು. ಕಾರ್ಯಕರ್ತರು ಫೋನ್ ಮಾಡಿದರೆ ಸ್ಪಂದಿಸುವಂತ, ನಾನು ಕರೆ ಮಾಡಿದಾಗ ಕೂಡ ವಿಜೇಂದ್ರ ಅವರು ಸ್ಪಂದಿಸಿದ್ದಾರೆ, ತಕ್ಷಣಕ್ಕೇನೆ ಸ್ಪಂದಿಸಿದ್ದಾರೆ. ನನ್ನ ಮಗಳು ಹುಟ್ಟಿ ಧಾರವಾಡದಲ್ಲಿ ತಕ್ಷಣಕ್ಕೆ ಇದನ್ನ ಸರಿ ಚೆಕಪ್ಪಿಗೆ ಅಂತ ಹೇಳಿ ಬಹಳ ಸೀರಿಯಸ್ ಕಂಡೀಷನ್ ಇತ್ತು, ಅವಾಗ ಸ್ಪಂದಿಸಿದ್ದು ಮಾನ್ಯ ಯಡಿಯೂರಪ್ಪನವರು. ನಾನು ಬರ್ತಾ ಇದ್ದೇನೆ ಗಿರೀಶ, ನಿನ್ನ ಮನೆಗೆ ನಿನ್ನ ಮಗಳು ನೋಡೋದಕ್ಕೆ ನಾನು ಬರ್ತಾ ಇದ್ದೇನೆ ಅಂತ ಹೇಳಿದ್ರು ಯಡಿಯೂರಪ್ಪನವರು. ಯಾವಾಗ ಇದು ಮೇ ಬಿ ಎರಡು ಸಾವಿರದ ಒಂಬತ್ತರಲ್ಲಿ, ಎರಡು ಸಾವಿರದ ಎಂಟರಲ್ಲಿ ಇರಬೇಕು ಇದು, ಎರಡು ಸಾವಿರದ ಎಂಟರಲ್ಲಿ ಧಾರವಾಡದಲ್ಲಿ ಏನೋ ಹುಬ್ಬಳ್ಳಿ ಒಂದಲ್ಲಿ ಒಂದು ಕಾರ್ಯಕರ್ತರ ಸಮಾವೇಶ ಇತ್ತು. ಆವಾಗ ಯಡಿಯೂರಪ್ಪನವ್ರು ಬಂದಿದ್ದರು. ಯಡಿಯೂರಪ್ಪನವ್ರು ಹೇಳಿದೆ, ಸರ್ ನನ್ನ ಮಗಳನ್ನ ಡಿಸ್ಚಾರ್ಜ್ ಮಾಡ್ಕೊಂಡು ಬಂದಿದ್ದು, ನನ್ನ ಹೆಂಡತಿ ಮಕ್ಕಳನ್ನ ಡಿಸ್ಚಾರ್ಜ್ ಮಾಡ್ಕೊಂಡು ಬಂದಿದ್ದೀನಿ ಆಸ್ಪತ್ರೆಯಿಂದ, ಪ್ರಭಾಕರ್ ಕೋರೆ ಹಾಸ್ಪಿಟಲ್ ಬೆಳಗಾವಿ ನಿಂತ್ರ ಡಿಸ್ಚಾರ್ಜ್ ಮಾಡ್ಕೊಂಡು ಬಂದಿದ್ದು, ತುಂಬಾ ಸಮಸ್ಯೆ ಆಗಿತ್ತು, ನಿನ್ನ ಮಗಳನ್ನ ನೋಡಕ್ ನಾನು ಬರ್ತೀನಿ. ಅವಾಗ ಜಗದೀಶ್ ಶೆಟ್ಟರು ವಿರೋಧ ಮಾಡಿದ್ರು, ಮಟ್ಟಣ್ಣವ್ರ ಮನೆಗೆ ಯಾಕೆ ಹೋಗ್ಬೇಕು, ಸಿ ಎಂ ಆದಂಥವ್ರು ಅವಾಗ ಮುಖ್ಯಮಂತ್ರಿಗಳಾಗಿದ್ರು ಆ ಟೈಮಲ್ಲಿ. ಅವಾಗ ಗಿರೀಶ್ ಮಟ್ಟಣ್ಣವ್ರ ಮನೆಗೆ ಯಾಕ್ರಿ ಹೋಗ್ಬೇಕು, ಹೋಗೋದು ತಡೀರಿ ಅಂತ ಹೇಳಿದ್ರು ಅವ್ರ ಶಿಷ್ಯಂದ್ರಿಗೆ ಹೇಳಿ. ಆದರೂ ಕೂಡ ಮುಖ್ಯ ಮುಖ್ಯಮಂತ್ರಿಗಳಲ್ಲ, ಮೇ ಬಿ ಉಪಮುಖ್ಯಮಂತ್ರಿಗಳು, ತುಂಬಾ ದೊಡ್ಡ ಉಪಮುಖ್ಯಮಂತ್ರಿ ಸ್ಥಾನದಲ್ಲಿದ್ದರಂತ ಕಾಣುತ್ತೆ ಆ ಟೈಮಲ್ಲಿ.
ಏ ನಾನು ಗಿರೀಶನ್ ಮನೆಗೆ ಹೋಗಲೇಬೇಕು ಅಂತ ಹೇಳಿ ನನ್ನ ಮನೆಗೆ ಬಂದು ನೋಡಿ ಸ್ಪಂದನೆ ಮಾಡಿದಂಥವ್ರು ಯಡಿಯೂರಪ್ಪನವರು. ಶಿಕಾರಿಪುರಕ್ಕೆ ಹೋದರೆ ಎಲ್ಲರೂ I B ಅಲ್ಲಿ ಇರ್ತಿದ್ರು, ಆದರೆ ನಾನು ಮನೆಯಲ್ಲಿ ಇರ್ತಾ ಇದ್ದೆ. ಕರೆದು ಕೇಳ್ಬೋದಿತ್ತಲ್ಲ ಷಡ್ಯಂತ್ರ ಅಂದರೆ ಏನು ಅಂತೇಳಿ. ಖಂಡಿತ ಬರ್ತಾ ಇದ್ವಿ ನಾವು. ನಾವು ಮಹೇಶ್ ಶೆಟ್ಟಿ ತಿಮರೋಡಿಯವರು ಖಂಡಿತ ಬರ್ತಾ ಇದ್ವಿ. ಮಹೇಶ್ ಶೆಟ್ಟಿ ತಿಮರೋಡಿಯವರು ಬಿಜೆಪಿಗೆ ದೂರ, ಅವರು ಇಡೀ ಸಂಘದ ಪೂರ್ಣಾವಧಿ ಕಾರ್ಯಕರ್ತರಾಗಿ ಇಡೀ ಒಂದು ಯೌವನವನ್ನೇ ಹಿಂದೂ ಹೋರಾಟಕ್ಕೆ, ಹಿಂದುತ್ವದ ಹೋರಾಟಕ್ಕೆ ಮೀಸಲಿಟ್ಟಂಥವರು ಮಹೇಶ್ ಶೆಟ್ಟಿ ತಿಮರೋಡಿಯವರು. ಕರಿಬಹುದಾಗಿತ್ತಲ್ಲ. ಏನ್ರಿ ಷಡ್ಯಂತ್ರ? ನೀವು ಹಿಂದೂ ಧರ್ಮ ದೇವಸ್ಥಾನದ ವಿರುದ್ಧ, ನೀವು ಹಿಂದೂ ಧರ್ಮದ ವಿರುದ್ಧ ಷಡ್ಯಂತ್ರ ಮಾಡ್ತಿದ್ರ ಅಂತ ಕರೆದ್ರೆ ರಾತ್ರೋರಾತ್ರಿ ಓಡಿ ಬರ್ತಾ ಇದ್ವಿ ವಿಜೇಂದ್ರ ಅವರೇ ನಿಮ್ಮ ಹತ್ರ. ಯಾಕೆ ಕರೀಲಿಲ್ಲ? ಕರೆದು ಮಾತಾಡ್ಸ್ಬೋದಾಗಿತ್ತು. ಷಡ್ಯಂತ್ರ ನೋಡಿ ಪೇಪರ್ನಲ್ಲಿ, ಷಡ್ಯಂತ್ರ, ಹಿಂದೂ ಧರ್ಮದ ವಿರುದ್ಧ ಷಡ್ಯಂತ್ರ. ಇದ್ರ ಪೂರ್ತಿಯಾಗಿ ಇವರು ಟೀಕೆ ಮಾಡಿದ್ದು ನಮಗೆ ಅಂತ ಗೊತ್ತಿದೆ, ಅದರ ಸಲುವಾಗಿ ಹೇಳ್ತಾ ಇದ್ದೀನಿ. ಷಡ್ಯಂತ್ರ, ಈ ಷಡ್ಯಂತ್ರ ಏನನ್ನೋದು ನಿಮಗೆ ನೆಕ್ಸ್ಟ್ ಇದರಲ್ಲಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಯಾರು ಷಡ್ಯಂತ್ರ ನಾವು ಮಾಡ್ತಾ ಇದ್ದೀವಾ ಅಥವಾ ಇನ್ನು ಯಾರು ಷಡ್ಯಂತ್ರ ಮಾಡ್ತಾ ಇದ್ದಾರೆ ಅದನ್ನು ಕೂಡ ಎಕ್ಸ್ಪ್ಲೈನ್ ಮಾಡ್ತೀನಿ. ಇಲ್ಲಿ ನಿನ್ನೆ ಕುಸುಮಾವತಿ ಅವರ ಮನೆಗೆ ಹೋದಾಗ ಅವರ ತಾಯಿ ಕುಸುಮಾವತಿ ಮತ್ತೆ ಪುರಂದಾರು ಪುರಂದರ್ ಗೌಡ್ರು ಎರಡು ವಿಷಯಗಳನ್ನು ನಿಮ್ಮ ಗಮನಕ್ಕೆ ತಂದಿದ್ದಾರೆ. ನೀವು ಅದನ್ನು ಎಷ್ಟು ಗಂಭೀರವಾಗಿ ತಗೊಂಡಿದ್ದೀರೋ ನಮಗೆ ಗೊತ್ತಿಲ್ಲ, ಆದರೂ ಕೂಡ ಒನ್ಸ್ ಅಗೇನ್ ಹೇಳ್ತಾ ಇದ್ದೀನಿ. ಮೊದಲೇದ್ದು ಕುಸುಮಾವತಿ ಅವರು, ತಾಯಿ ಕುಸುಮಾವತಿ ಹೇಳ್ತಾರೆ, ನಮ್ಮೆಲ್ಲರಿಗೂ ಕೂಡ ತಾಯಿ ಸಮಾನಳೇ ಅವರು, ಹೋರಾಟದ ತಾಯಿ, ಒಂದು ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಶ್ರೀಮತಿಯವರು ಮತ್ತು ಇವರು ಹೋರಾಟದ ತಾಯಂದಿರವರು ಅನ್ನಪೂರ್ಣೇಶ್ವರಿ ಅವರು. ಅವ್ರು ಹೇಳ್ತಾರೆ, ಅಳ್ತಾ ಹೇಳ್ತಾರೆ, ಘಟನೆ ಆಗಿ ಯಾವಾಗ ಇದು ದೊಡ್ಡ ಮಟ್ಟದಲ್ಲಿ ಹೋರಾಟದ ಸ್ವರೂಪ ಪಡ್ಕೊಳ್ತದೆ, ಅವಾಗ ಇದೇ ದೇವಮಾನವ ಅಂತ ಕರೆಸ್ಕೊಳ್ತಾ ಇರುವಂತಹ ವ್ಯಕ್ತಿ, ನಾನು ನಡೆದಾಡುವ ಮಂಜುನಾಥ ಅಂತ ಕರೆಸ್ಕೊಳ್ತಾ ಇರುವಂತ ವ್ಯಕ್ತಿ, ಈ ಕುಟುಂಬದ ಒಬ್ಬ ಹಿರಿಯರಿಗೆ, ಅಂದ್ರೆ ಇವರ ದೊಡ್ಡಪ್ಪನಿಗೆ ಕರೆದು ಹೇಳ್ತಾರೆ, ಬಿಟ್ಟು ಬಿಡಿ ಇದನ್ನ, ನಮ್ಮ ಕುಟುಂಬದಿಂತ್ರನೇ ಆಗಿದ್ದು, ಅಂದ್ರೆ ಈ ನಕಲಿ ದೇವಮಾನವನ ಕುಟುಂಬದಿಂತರನೇ ಆಗಿದ್ದಿದು, ತಪ್ಪಾಗಿದೆ ನಮ್ಮಿಂದ, ದಯವಿಟ್ಟು ಸುಮ್ಮನೆ ಆಗ್ಬಿಡಿ, ಜಾಸ್ತಿ ಹೋರಾಟದು ಮಾಡಬೇಡಿ, ನಾವು ನೀವು ಚೆನ್ನಾಗಿರೋಣ ಅಂತ ಹೇಳಿ ಕಳಿಸಿದ್ದಾರೆ. ಈ ಮಾತನ್ನ ಪುರಂದರ ಗೌಡರು, ಕುಸುಮಾವತಿಯವರು ಎಷ್ಟೋ ಸಾರಿ ಮಾಧ್ಯಮಗಳಲ್ಲಿ, ಯೂಟ್ಯೂಬ್ಗಳಲ್ಲಿ ಹೇಳಿದ್ದಾರೆ ರೀ. ಆ ನಂತರ ಇದು ಎಲ್ಲರಿಗೂ ಗೊತ್ತಿರುವುದೇ ವಿಜೇಂದ್ರ ಅವರೇ, ಎಲ್ಲರಿಗೂ ಕೂಡ ಗೊತ್ತಿದೆ, ಅವರದೇ ಕುಟುಂಬದವರು ಮಾಡಿದಂತಹ ಕುಕೃತ್ಯ, ಪಾಪದ ಕೃತ್ಯ, ಸೌಜನ್ಯ ಅಪಹರಣ, ಸೌಜನ್ಯ ಮೇಲೆ ಭೀಕರ ಅತ್ಯಾಚಾರ, ಬರ್ಬರ ಕೊಲೆ ಅದೇ ಕುಟುಂಬದವರು ಮಾಡಿದ್ದು ಅಂತೇಳಿ ಪ್ರತಿಯೊಬ್ಬರಿಗೂ ಕೂಡ ಬೀಡಿನ ಧರ್ಮಸ್ಥಳ ಸುತ್ತಮುತ್ತಲೇ ಎಲ್ಲರಿಗೂ ಕೂಡ ಗೊತ್ತಿದೆ.
ಅದೇ ಮಾತನ್ನ ನಿಮ್ಮ ಮುಂದೆ ಹೇಳಿದ್ದಾರೆ. ಅದನ್ನ ನೀವು ಯಾವ ತರ ಸ್ಪಂದಿಸ್ತೀರಿ? ಅವ್ರು ಹೇಳ್ಬೇಕಾದ್ರೆ ನೀವು ಹೇಳಿದ್ರಂತೆ, ಇರ್ಲಿ ಬಿಡಮ್ಮ, ಅದು ಯಾಕೆ ಮಾತಾಡಬೇಕು ಅಂತೇಳಿ. ಆ ಅಂದ್ರೆ ಈಗ ಒಂದು ಕಳ್ತನ ಆಗಿರ್ತದೆ ಮನೆಯಲ್ಲಿ, ನೀವು ಹೇಳೋದು ಆ ಮನೆಯವನಿಗೆ ನ್ಯಾಯ ಸಿಗ್ಲಿ, ಆದ್ರೆ ಕಳ್ಳರನ್ನ ಹಿಡಿಬೇಡಿ. ಆ ನಿಲುವು ಇದೆಯಾ ನಿಮ್ದು? ಕಳ್ಳರನ್ನ ಹಿಡಿಬೇಡಿ, ಆದ್ರೆ ಕಳ್ತನಾದ ಮನೆಯವನಿಗೆ ನ್ಯಾಯ ಸಿಗ್ಲಿ. ಏನಿದ್ರ ಅರ್ಥ? ಆ ನಿಲುವ ನಿಮ್ದು ಸ್ಪಷ್ಟಪಡಿಸ್ಬೇಕು ನೀವು ಅದನ್ನ. ಎರಡನೇದ್ದು, ಪುರಂದರಗೌಡರು ನಿಮಗೆ ಹೇಳಿದರು ಏನಂತ? ಸರ್, ಸೌಜನ್ಯ ಡೆಡ್ ಬಾಡಿ ಬಿದ್ದಾಗ ಪಕ್ಕದಲ್ಲಿ ಒಂದು ಚೀಟಿ ಇತ್ತು. ಇದನ್ನ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ಇನ್ಸ್ಟಾಗ್ರಾಮ್. ಇಲ್ಲಿ ನೋಡಿ, ಇದನ್ನು ದಯವಿಟ್ಟು ವಿಜೇಂದ್ರ ಅವರೇ, ದಯವಿಟ್ಟು ಇದನ್ನ ನೋಡಿ. ಈ ಚೀಟಿ ನೋಟ್ಬುಕ್ನಲ್ಲಿರುವಂತಹ ಹಾಳೆಯ ಒಂದು ತುಂಡು, ಇಲ್ಲಿ ಇರೋದು ಸೌಜನ್ಯಳ ಡೆಡ್ ಬಾಡಿ. ಇದು ಅವಳ ಮೃತದೇಹ. ಅದನ್ನು ಪೂರ್ತಿ ನಮಗೆ ಇವತ್ತಿಗೂ ಕೂಡ ನೋಡೋಕ್ಕಾಗಲ್ಲ, ನೋಡಿದರೆ ಪೂರ್ತಿಯಾಗಿ ನಮ್ಮ ಖಿನ್ನತೆ ಜಾರ್ ಬಿಡ್ತೀವಿ. ಇದು ಸೌಜನ್ಯಳ ಡೆಡ್ ಬಾಡಿ, ಬ್ಲರ್ ಮಾಡಿದ್ದೀವಿ. ಇದು ಆ ಒಂದು ನೋಟ್ಬುಕ್ಕಿನ ಚೀಟಿ. ವಿಜೇಂದ್ರ ಅವರೇ, ಮಾನ್ಯ ವಿಜೇಂದ್ರ ಅವರೇ, ಚೀಟಿ ಏನು ಗೊತ್ತಾ? ನಿನ್ನೆ ಪುರಂದ್ರ ಗೌಡರು ಏನು ಹೇಳಿದ್ರು ನೀವು? ಸೊ ಇನ್ನೂ ಒಂದು ಅರ್ಧ ಗಂಟೆ ಒಂದು ಗಂಟೆ ಇರಬೇಕಾಗಿತ್ತಲ್ಲಿ. ಆ ಚೀಟಿ ಎಲ್ಲಿದೆ ಅಂತ ಹೇಳಿದ್ರೆ ಸೌಜನ್ಯಳ ನೋಟ್ಬುಕ್ನಲ್ಲಿರುವಂತಹ ಚೀಟಿ. ಅದನ್ನ ಹರಿದಿದ್ದು ಯಾರು, ಹರಿದು ಇಟ್ಕೊಂಡು ಹೋಗಿದ್ದು ಯಾರು ಅಂತ ಹೇಳಿದ್ರೆ ಬೆಳ್ತಂಗಡಿ ಪೊಲೀಸ್ ಠಾಣೆಯ ಕಾನ್ಸ್ಟೇಬಲ್. ಹಿಂದ್ ಯಾವಾಗ ಸೌಜನ್ಯ ಮಿಸ್ಸಿಂಗ್ ಆಗ್ತಾಳಲ್ಲ, ಅವಳ ಡೆಡ್ ಬಾಡಿ ಮರುದಿನ ಸಿಕ್ಕಿದ್ದು, ಹತ್ತನೇ ತಾರೀಕು ಸಿಕ್ಕಿದ್ದು. ಒಂಬತ್ತನೇ ತಾರೀಕು ರಾತ್ರಿ ಹತ್ತು ಗಂಟೆಗೆ ಪೊಲೀಸ್ ಕಾನ್ಸ್ಟೇಬಲ್ ಬಂದು ಸರ್ಚ್ ಮಾಡ್ತಾ ಇರ್ತಾರೆ ಸೌಜನ್ಯ ಮನೆ. ಅವಳ ಸ್ಟಡಿ ಟೇಬಲ್ ಸರ್ಚ್ ಮಾಡಬೇಕಾದ್ರೆ ಆ ಅವಳ ನೋಟ್ಬುಕ್ ನಲ್ಲಿ ಇರ್ತಕ್ಕಂತಹ ಒಂದು ಒಂದಿಷ್ಟು ಮೊಬೈಲ್ ನಂಬರ್, ಅದು ಕೂಡ ಅವ್ರ ಮೊಬೈಲ್ ನಂಬರ್ ಅವ್ರ ಸಂಬಂಧಿಕರದ್ದು, ಅವ್ರ ಚಿಕ್ಕಪ್ಪನ ನಂಬರು. ಸೌಜನ್ಯಳಿಗೆ ಒಂದು ಹ್ಯಾಬಿಟ್ ಇತ್ತು, ಸುಖ ಸುಮ್ಮನೆ ಅವ್ರ ಸಂಬಂಧಿಕರ ಮನೆಗೂ ಹೋಗ್ತಿರ್ಲಿಲ್ಲ, ಅಷ್ಟು ಶಿಸ್ತಿನ ಹುಡುಗಿ ಸೌಜನ್ಯ. ಫೋನ್ ಮಾಡಿ ಚಿಕ್ಕಪ್ಪ ಬರ್ಬೇಕಾ, ದೊಡ್ಡಪ್ಪ ಬರ್ಬೋದಾ, ಅಪಾಯಿಂಟ್ಮೆಂಟ್ ತಗೊಂಡು ಹೋಗ್ತಾ ಇದ್ಲು. ಆ ನಂಬರ್ದು ಅದನ್ನ ಚೀಟಿ ಹರಿದು, ಆ ಆ ಚೀಟಿ ಎಲ್ಲಿ ಸಿಕ್ಕಿದ್ ಹೇಳಿ? ಹಿಂದಿನ ಅಂದ್ರೆ ಒಂಬತ್ತನೇ ತಾರೀಕು ಸಾಯಂಕಾಲ ಮಿಸ್ಸಿಂಗ್ ಆದಾಗ ಕಾನ್ಸ್ಟೇಬಲ್ಗಳು ತಗೊಂಡು ಹೋಗ್ತಾರೆ ಅದನ್ನ. ಆ ಚೀಟಿ ಸಿಕ್ಕಿದ್ದು ಮರುದಿನ ಸೌಜನ್ಯಳ ಡೆಡ್ ಬಾಡಿ ಪಕ್ಕ ಫೋಟೋ ಸಮೇತ ತೋರಿಸ್ತಾ ಇದ್ದೀನಿ ಸ್ವಾಮಿ ವಿಜೇಂದ್ರ ಅವರೇ, ದಯವಿಟ್ಟು ನೋಡಿ, ದಯವಿಟ್ಟು ನೋಡಿ. ಷಡ್ಯಂತ್ರ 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 ಅನ್ನೋರು ನೋಡಿ ಇದನ್ನ. ಸೌಜನ್ಯಳ ಡೆಡ್ ಬಾಡಿಯಲ್ಲಿ ಒಂದು ಚೂರು ನೆನೆದಿಲ್ಲ. ಮಳೆ ಬಂದಿತ್ತು ಮಳೆ ಬಂದಿತ್ತು ಅಂತ ಹೇಳ್ತಾರಲ್ಲ, ಇಡೀ ರಾತ್ರಿ ಮಳೆ ಆಗಿತ್ತು, ಒಂದು ಚೂರು ತೊಯ್ದಿಲ್ಲ ಸ್ವಾಮಿ ಅದು. ವಿಜೇಂದ್ರ ಅವರೇ ನೋಡಿ, ಸ್ವಲ್ಪ ಅಧ್ಯಯನ ಮಾಡಿ. ಆ ಪೊಲೀಸ್ ಕಾನ್ಸ್ಟೇಬಲ್ ತಗೊಂಡು ಹೋದಂತ ಚೀಟಿ ರಾತ್ರಿ, ಹಿಂದಿನ ದಿನ ರಾತ್ರಿ ಸೌಜನ್ಯಾಳ ಡೆಡ್ ಬಾಡಿ ಪಕ್ಕ ಹ್ಯಾಂಗೆ ಬಂತು?